ನಮಸ್ಕಾರ ಪ್ರಿಯ ವೀಕ್ಷಕರೇ, A9 ನ್ಯೂಸ್ಗೆ ಸ್ವಾಗತ. ನಾನು ನಿಮ್ಮ ನಿರಂಜನ್ ಶಿರೂರ್.
ಬೆಳಗಾವಿ ಜಿಲ್ಲೆಯ ಗೋಕಾಕ್ ತಾಲೂಕಿನ ಕುಂದರನಾಡಿನ ನೂತನ ಕುಂದರಗಿ ಗ್ರಾಮ ಪಂಚಾಯಿತಿಯ ಕಟ್ಟಡದ ಉದ್ಘಾಟನೆಗೆ ಗೋಕಾಕ್ ಮತಕ್ಷೇತ್ರದ ಜನಪ್ರಿಯ ಶಾಸಕರಾದಂತಹ ರಮೇಶ್ ಜಾರಕಿಹೊಳಿ ಅವರಿಂದ ನೆರವೇರಿತು. ಈ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನ ಶ್ರೀ ಅಮರ ಸಿದ್ದೇಶ್ವರ ಮಹಾಸ್ವಾಮಿಗಳು ಕುಂದರಗಿ ಹಾಗೂ ಶ್ರೀ ವಿಶ್ವರಾಧ್ಯ ಶಿವಾಚಾರ್ಯರ ಮಹಾಸ್ವಾಮಿಗಳು ಕುಂದರಗಿ ಇವರು ಕೂಡ ನೆರವೇರಿಸಿದ್ರು. ಇನ್ನು ಈ ಸಂದರ್ಭದಲ್ಲಿ ಶಾಸಕರಾದಂತಹ ರಮೇಶ್ ಜಾರಕಿಹೊಳಿ ಇವರು ಗೋಕಾಕ್ ತಾಲೂಕ್ ಕುಂದರನಾಡಿನ ಗ್ರಾಮದ ಅಭಿವೃದ್ಧಿಯ ಕುರಿತು ಮಾತನಾಡಿದರು. ಇನ್ನು ಈ ಸಮಾರಂಭದಲ್ಲಿ ಶಾಸಕರ ಆಪ್ತ ಸಹಾಯಕರು ಭೀಮಗೌಡ ಪೊಲೀಸ್ ಗೌಡರ್ ಅಂಕಲಗಿ, ಪೊಲೀಸ್ ಠಾಣೆ ಪಿಎಸ್ಐ ಯಮನಪ್ಪ ಮಾಂಗ್, ಗ್ರಾಮ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿ ಸುಧೀರ್ ಜಮಖಂಡಿ, ಗ್ರಾಮ ಪಂಚಾಯಿತಿಯ ಅಧ್ಯಕ್ಷರು ಶ್ರೀಮತಿ ಮಲ್ಲವ್ವ ಪುಡಬಂಗಿ, ಉಪಾಧ್ಯಕ್ಷರಾದಂತಹ ಶಿವಾನಂದ್ ತೋಟ್ಗೇರ್, ಗ್ರಾಮ ಪಂಚಾಯಿತಿ ಸದಸ್ಯರು ಕುಂದರಗಿ, ಗೊಡಚಿನಮಲ್ಕಿ ಹಾಗೂ ದಾಸನಟ್ಟಿ ಗ್ರಾಮದ ಹಿರಿಯರು, ಯುವಕರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು. ವರದಿಗಾರರು ನಿರಂಜನ್ ಸಿರೂರ್, A9 news, Belagavi.
ಪೂಜ್ಯ ಸ್ವಾಮೀಜಿಯವರಿಗೆ ನಮಸ್ಕರಿಸಿ, ವೇದಿಕೆ ಮಾಡಿಸಿದಂಥ ಎಲ್ಲ ಗ್ರಾಮದ ಸುತ್ತಮುತ್ತ ಬಂದಂಥ ಎಲ್ಲ ಧುರೀಣರೇ, ಎಲ್ಲ ಸುತ್ತಮುತ್ತ ಬಂದಂಥ ಎಲ್ಲ ಅಣ್ಣ ತಮ್ಮಂದಿರೇ, ತಾಯಂದಿರೇ, ಅಕ್ಕ ತಂಗಿಯರೇ ಹಾಗೂ ತಾಲೂಕು ಪಂಚಾಯತಿ ಹಾಗೂ ಜಿಲ್ಲಾ ಪಂಚಾಯತಿ, ಗ್ರಾಮ ಪಂಚಾಯತಿ ಸಿಬ್ಬಂದಿ ವರ್ಗದವರೇ, ಇವತ್ತಿನ ಒಂದು ಅದ್ಭುತವಾದ ಕಾರ್ಯಕ್ರಮದಲ್ಲಿ ಉದ್ಘಾಟನೆ ಭಾಷಣ ಮಾಡಕ್ಕೆ ಬಹಳ ಸಂತೋಷ ಆಗಿದೆ. ವಿಶೇಷವಾಗಿ ನಮ್ಮ ಕುಂದೂರಿ ನಾಡಿನ ಹೆಬ್ಬಾಗಿಲಾದಂಥ ಕುಂದೂರಿ ಗ್ರಾಮದಲ್ಲಿ ವಿಶೇಷವಾಗಿ ಬಹಳ ದಿವಸದಿಂದ ಕನಸು ನನಸಾಗಿ ಇವತ್ತು ಗ್ರಾಮ ಪಂಚಾಯತಿಯ ನೂತನ ಕಟ್ಟಡ ಒಂದು ಭವ್ಯವಾಗಿ ಉದ್ಘಾಟನೆ ಆಗಿದೆ. ವಿಶೇಷವಾಗಿ ಈ ಗ್ರಾಮದ ಸತತ ಒಂದು 20-25 ವರ್ಷದಿಂದ ಸದಾ ಅಭಿವೃದ್ಧಿ ಕಾರ್ಯಕ್ಕೆ ಎಲ್ಲ ಗ್ರಾಮದ ಪ್ರತಿಯೊಬ್ಬ ನಾಗರಿಕರು, ಒಬ್ಬ ಸಣ್ಣ ಮಗು ಹಿಡಿದು ಗ್ರಾಮದ ಎಲ್ಲ ಹಿರಿಯರು ಸಹಿತ ಗ್ರಾಮದ ಪ್ರತಿಯೊಂದು ಸಮಾಜಕ್ಕೆ ಬೆನ್ನೆಲುಬು ನಿಂತು ಅಭಿವೃದ್ಧಿ ಮಾಡಿಕೊಟ್ಟಕ್ಕೆ ಬಹಳ ಹೃತ್ಪೂರ್ವಕ ಅಭಿನಂದನೆ ಸಲ್ಲಿಸ್ತೇನೆ.
1947 ಯಾವ ತರ ಭಾರತದ ದೇಶದ ಇತಿಹಾಸದಲ್ಲಿ ಚಾರಿತ್ರಿಕ ದಿನ ಆಗಿದೆ, ಅದೇ ರೀತಿ 1950 ಜನವರಿ 26 ಭಾರತ ಸಂವಿಧಾನ ಜಾರಿಗೆ ಬಂದ ದಿನ. ಇದನ್ನು ನಾನು ವಿಶೇಷವಾಗಿ ಇವತ್ತು ಪ್ರಸ್ತಾಪ ಮಾಡಲೇಬೇಕಾಗಿದೆ ಬಂಧುಗಳೇ. ಯಾಕಂದ್ರೆ ಈ ಭಾರತದ ಸಂವಿಧಾನದ ಭಾಗ 4, ರಾಜನೀತಿಯ ನಿರ್ದೇಶನಾತ್ಮಕ ತತ್ವಗಳು, Directive Principles of State Policy ಅಡಿ ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳು, ಕಾರ್ಯಾಂಗ, ಶಾಸಕಾಂಗಗಳು ಯಾವ ತರ ಕಾರ್ಯನಿರ್ವಹಣೆ ಮಾಡಬೇಕು, ಶಾಸಕರು ಜನಸ್ನೇಹಿಯಾಗಿ ಯಾವ ತರ ಆಡಳಿತವನ್ನು ನೀಡಬಹುದು ಅನ್ನೋದನ್ನ ಅಲ್ಲಿ ಬಹಳ ಚರ್ಚೆ ಮಾಡ್ತಾರೆ. ಇದನ್ನ ಯಾಕೆ ನಾನು ಪ್ರಸ್ತಾಪ ಮಾಡ್ತಾ ಇದ್ರೆ, ನಮ್ಮ ಮಾನ್ಯ ಶಾಸಕರಿಗಾಗಿ ಇಲ್ಲಿ ಪ್ರಸ್ತಾಪ ಮಾಡ್ತಾ ಇದ್ದೇನೆ. ತಾವೆಲ್ಲ ಅವರ ದೊಡ್ಡ ಅಭಿಮಾನಿಗಳು, ಹೆಚ್ಚಿನ ಸಂಖ್ಯೆಯಲ್ಲಿ ಬಂದಿದ್ರು. ಬಹಳ ಅವರು ತಮ್ಮ ಸಂಕಷ್ಟಗಳಿಗೆ, ಸಮಸ್ಯೆಗಳಿಗೆ ಸದಾ ಸ್ಪಂದನೆ ಮಾಡುವಂತ ನಾಯಕರು. ಇವತ್ತು ರಾಜನೀತಿಗೆ ನಿರ್ದೇಶಕ ತತ್ವಗಳಲ್ಲಿ ಯೋಜನೆ ಸಾಮಾಜಿಕವಾಗಿ, ಆರ್ಥಿಕವಾಗಿ, ಶೈಕ್ಷಣಿಕವಾಗಿ, ರಾಜಕೀಯವಾಗಿ ಎಲ್ಲರನ್ನ ಮುಖ್ಯವಾಗಿ ತರಬೇಕು. ಇದರ ಅರ್ಥ ಒಟ್ಟಾರೆ ಸಮಗ್ರ ಅಭಿವೃದ್ಧಿ, ಸರ್ವತೋಮುಖ ಅಭಿವೃದ್ಧಿ.
ಈ ಬಾಳನು ಬೆಳಕಾಗಿಸು, ನಾಳೆಗಳ ದಾರಿಯಲಿ ನಂಬಿಕೆಯ ನೆಲೆಯಾಗಿರಿಸು.